ಗೌತಮ ಬುದ್ಧ ಒಂದು ಕಡೆ ಹೇಳ್ತಾರೆ, ನಿನ್ನ ಒಳಗೆ ಎಲ್ಲವೂ ಇದೆ, ಅದನ್ನ ಬೇರೆ ಯಾವುದು ಮುಚ್ಚದೆ ಇರೋ ರೀತಿ ನೀನು ನೋಡ್ಕೊಂಡ್ರೆ ಅದು ನಿನ್ನ ಕಣ್ಣಿಗೆ ಕಾಣುತ್ತೆ ಅಥವಾ ನಿನ್ನ ಅನುಭವಕ್ಕೆ ಬರುತ್ತೆ ಅಂತ. ಅರ್ಥ ಆಯ್ತಾ? ಈಗ ನಮ್ಮ ಹತ್ರ ಮನೆಯಲ್ಲಿ ಒಂದ್ ಸ್ವಲ್ಪ ಬಂಗಾರ ಇದೆ ಅಂತ ತಿಳ್ಕೊಳ್ರಿ, ಅದು ಅಲ್ಮೇರ ಒಳಗೆ ಇಟ್ರೆ ನಮಗ್ ಕಾಣುತ್ತಾ? ಬ್ಯಾಗ್ ಒಳಗೆ ಮುಚ್ಚಿಟ್ರೆ ಕಾಣುತ್ತಾ? ಹಾಗಿದ್ರೆ ನಮ್ಮೊಳಗೆ ಎಲ್ಲರೂ ಹೇಳ್ತಾರೆ ನಮ್ಮೊಳಗೆ ಚೈತನ್ಯ ಇದೆ, ನಮ್ಮೊಳಗೆ ಪರಮಾತ್ಮ ಇದ್ದಾನೆ ಅಂತೀರಿ, ಮತ್ ನಮಗೆ ಯಾಕೆ ಕಾಣಲ್ಲ ಅಂತ. ಯಾಕೆ ಕಾಣಲ್ಲ ಅಂದ್ರೆ ನಾವ್ ಅದನ್ನ ಮುಚ್ಚಿಬಿಟ್ಟಿದೀವಿ. ಯಾವುದರಿಂದ ಮುಚ್ಚಿದೀವಿ? ಅಹಂಕಾರ, ದ್ವೇಷ, ಕಾಮನೆ, ಆಸೆ, ದುಶ್ಚಟಗಳು, ಇವುಗಳಿಂದೆಲ್ಲ ಮುಚ್ಚಿಬಿಟ್ಟಿದೀವಿ. ಕಾಣುತ್ತಾ ನಮ್ಗೆ? ಕಾಣಬೇಕು ಅಂದ್ರೆ ಏನ್ ಮಾಡ್ಬೇಕು? ಅವನ್ನೆಲ್ಲ ತೆಗಿಬೇಕು ಅಲ್ವಾ? ಸೊ ಹಾಗಾಗಿ ಧ್ಯಾನ ಅಂದ್ರೆ ಏನು ಅಂದ್ರೆ ಇವುಗಳನ್ನೆಲ್ಲ ತೆಗೆಯುವ ಪ್ರಕ್ರಿಯೆ ಅಷ್ಟೇ, ಬೇರೆ ಏನೂ ಇಲ್ಲ. ಹಾಗಾಗಿ ಧ್ಯಾನಕ್ಕೆ ಕೂತಾಗ ಏನ್ ಮಾಡ್ಬೇಕು ಅಂದ್ರೆ ಕಣ್ಣು ಮುಚ್ಕೊಂಡು ಸುಮ್ಮನೆ ಕೂರೋದು. ನಮ್ಮ ಬುದ್ಧಿ ಅಲ್ಲಿ ಇಲ್ಲಿ ಈ ಕಡೆ ಆ ಕಡೆ ಹೋಗಬಾರ್ದು, ಹೋಗಲಾರ್ದಂಗೆ ಕೂರೋದು. ಇದಕ್ಕೆ ಗೌತಮ ಬುದ್ಧ ಪತ್ರೀಜಿಯವರು ಇದೇ ಮಾರ್ಗವನ್ನ ಹೇಳ್ತಿದ್ರು. ಏನು ಅಂದ್ರೆ, ನಿನ್ನ ಉಸಿರಿನ ಮೇಲೆ ನೀನು ಧ್ಯಾನ ಇಡು. ನೀನು ಉಸಿರಾಡ್ತಾ ಇರ್ತೀಯಲ್ಲ, ಉಸಿರಿನ ಜೊತೆಗೆ ಇರು, ಉಸಿರನ್ನ ಗಮನಿಸ್ತಾ ಕೂತ್ಕೋ. ನೀನು ಮಂತ್ರ ಹೇಳೋದು ಬೇಕಾಗಿಲ್ಲ, ಯಾವ ದೇವರನ್ನ ನೆನಪು ಮಾಡ್ಕೊಳ್ಳೋದು ಬೇಕಾಗಿಲ್ಲ, ಯಾವ ಆ ಶ್ಲೋಕ ಇನ್ನೊಂದನ್ನ ನೆನಪು ಮಾಡ್ಕೊಳ್ಳೋದು ಬೇಕಾಗಿಲ್ಲ. ಕಣ್ಣು ಮುಚ್ಕೊಂಡು ಕೂತು ಉಸಿರೇನು ಆಡ್ತಾ ಇದ್ದೀವಿ, ಉಸಿರು ಬಂತು, ಉಸಿರು ಹೋಯ್ತು, ಮತ್ತೆ ಉಸಿರು ಬಂತು, ಉಸಿರು ಹೋಯ್ತು. ಗಮನ ಇಟ್ಟಿರ್ತೀವಿ, ಇಡ್ತಾ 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 ನಮಗ್ ಗೊತ್ತಿಲ್ಲದೆ ಬೆಳಗಾವಿಗೆ ಇಲ್ಲ ಮೀರಜ್ಗೆ ಹೋಗಿರ್ತೀವಿ. ಅವಾಗ ಟೆನ್ಷನ್ ಮಾಡ್ಕೊಳ್ಳೋ ಹಾಗಿಲ್ಲ. ಹೌದು, ನಿಮಗ್ ಗೊತ್ತಾಯ್ತು ಏನು, ಹಾ ಈಗ ನಾನು ಬೆಳಗಾಂವರೆಗೂ ಬಂದಿದ್ದೀನಿ, ನಾನು ಮೀರಜ್ವರೆಗೂ ಬಂದಿದ್ದೀನಿ, ನಾನು ಕೊಲ್ಲಾಪುರಕ್ಕೆ ಬಂದಿದ್ದೀನಿ, ನಾನು ನಮ್ಮ ಹೊಲಕ್ಕೆ ಹೋಗಿದ್ದೀನಿ, ಅಯ್ಯೋ ಸ್ಟವ್ ಮೇಲೆ ಒಲೆ ಹಚ್ಚಬೇಕಿತ್ತು ಇನ್ನೂ ಹಚ್ಚಿಲ್ಲ ಅನ್ನೋದು ಗೊತ್ತಾಯ್ತು, ಈಗ ಅಡಿಗೆ ಮಾಡ್ಬೇಕಿತ್ತು ಇನ್ನೂ ಅಡಿಗೆಗೆ ಇಟ್ಟಿಲ್ಲ ಅನ್ನೋದು ಗೊತ್ತಾಯ್ತು, ಬೆಕ್ಕು ಬರೋದಿದೆ ಹಾಲು ಫ್ರಿಡ್ಜ್ ಒಳಗಿಟ್ಟು ಬರಬೇಕಿತ್ತು ಹಂಗೆ ಓಪನ್ ಇಟ್ಟಿದ್ದೀನಿ ಅನ್ನೋದು ಗೊತ್ತಾಯ್ತು. ಗೊತ್ತಾಯ್ತು ತಾನೆ? ಮತ್ತೆ ವಾಪಸ್ ಬರೋದು. ಅರ್ಥ ಆಯ್ತು? ಹಾಲಿಟ್ಟಿದ್ದೀನಿ, ಇದಿಟ್ಟಿದ್ದೀನಿ, ಬಹಳ ತುರ್ತು ಅನಿವಾರ್ಯ ಇದೆ ಅಂದ್ರೆ ಎದ್ದೋಗಿ.
ಒಲೆ ಮೇಲೆ ಈಗ ಸೀದ್ ಹೋಗತ್ತೆ, ಇದು ಮಾಡತ್ತೆ ಅಂದ್ರೆ ಮತ್ತೆ ಧ್ಯಾನದಲ್ಲಿ ಕುತ್ಕೊಳ್ಳಿ ಅಂತ ನಾನು ಹೇಳಲ್ಲ. ಅವಾಗ ಅನಿವಾರ್ಯ ಎದ್ದು ಹೋಗ್ಲೇಬೇಕಾಗತ್ತೆ. ಬಟ್ ಎದ್ದು ಹೋಗದಿದ್ರು ನಡೆಯತ್ತೆ. ಏನು, ಹಾಲು ಬಂದು ಬೆಕ್ಕು, ಬೆಕ್ಕು ಬಂದು ಹಾಲನ್ನ ಕುಡಿದು ಹೋದಿತ್ತಷ್ಟೇ, ಅಥವಾ ಇದೊಂದು ಆದೀತಷ್ಟೇ, ಏನ್ ನಷ್ಟ ಇಲ್ಲ, ಈ ನಷ್ಟ ನಾನು ಮ್ಯಾನೇಜ್ ಮಾಡ್ತೀನಿ ಅಂತ ನಿಮ್ಮ ಮನ್ಸಲ್ಲಿ ಬಂತ, ಅದನ್ನ ಅಲ್ಲಿಗೆ ಬಿಟ್ಬಿಡಿ, ಮತ್ತೆ ಉಸಿರು ಮೇಲೆ ಬನ್ನಿ. ಮತ್ತೆ ಉಸಿರು ಜೊತೆಗೆ ಮಾಡ್ತಾ ಇರೋದು. ಒಂದು ಎರಡು ನಿಮಿಷ ಮೂರು ನಿಮಿಷ ಇರ್ತೀವಿ. ಮತ್ತೆ ನಮಗ್ ಗೊತ್ತಿಲ್ಲದೆ ನಮ್ಮ ಮೇಷ್ಟ್ರು ಟೂರ್ ಹೋಗೋಣ ಅಂದಿದ್ರು, ನನ್ನ ಫ್ರೆಂಡದ್ದು ಬರ್ಡೇ ಇದೆ, ಏನೇನೋ ನೆನಪಾಗ್ತವೆ, ನಮಗ್ ಗೊತ್ತಿಲ್ಲದೆ ಹೋಗ್ತೀವಿ ನಾವಲ್ಲಿ. ಎಷ್ಟೋ ಹೊತ್ತಾದ ಮೇಲೆ ಗೊತ್ತಾಗತ್ತೆ, ಟೆನ್ಷನ್ ತಗೊಳ್ಳೋದಿಲ್ಲ. ಹಾ, ಈಗ ನಾನು ನನ್ನ ಫ್ರೆಂಡನ್ನ ಬರ್ಡೇ ಮಾಡೋದ್ರಲ್ಲಿ ಇದ್ದೀನಿ, ಎಸ್, ಏ ಇಲ್ಲಿಗೆ ಯಾಕೆ ಹೋದೆ, ಹೋಗಬಾರ್ದಿತ್ತು, ನನ್ನ ಮನಸ್ಸು ಚಂಚಲ, ಟೆನ್ಷನ್ ಇಲ್ಲ. ಮತ್ತೆ ಅದನ್ನ ಹಿಡ್ಕೊ ಬರೋದು, ಉಸಿರಿನ ಮೇಲೆ ಕೂರ್ಸೋದು. ಗೊತ್ತಾಯ್ತು? ಹಿಂಗೆ ಮಾಡ್ತಾ ಮಾಡ್ತಾ ಮಾಡ್ತಾ, ಯಾಕೆ ಅಂದ್ರೆ ಪುಟ್ಯ ನಿನ್ನ ಹೆಸರೇನು? ಯಾರೋ ಒಬ್ರು. ಹಾ, ನಿನ್ನ ಹೆಸರೇನು ಜೋರಾಗಿ ಹೇಳ. ವಿಜಯ್. ವಿಜಯ್. ಇಷ್ಟೆಲ್ಲಾ ಜನ ಇದೀವಲ್ಲ, ನಾವು ನೂರು ಹೆಸರು ಹೇಳಿದ್ರೆ ಅವನು ಅಲರ್ಟ್ ಆಗಲ್ಲ, ಸುಮ್ಮನೆ ಇರ್ತಾನೆ. ವಿಜಯ್ ನಿಂತ್ಕೋ, ಅದೇ ಹಂಗೆ ಹೇಳಿದ ತಕ್ಷಣ ನಿಂತ್ಕೊಂಡ ಅವನು, ಕೂತ್ಕೋ. ನಮ್ಮ ಮನಸ್ಸು ಟ್ರೈನ್ ಅಪ್ ಆಗ್ಬಿಟ್ಟಿದೆ. ಯಾಕೆ ಅಂದ್ರೆ ಹದಿನೈದು ಇಪ್ಪತ್ತು ವರ್ಷ, ನಲವತ್ತು ವರ್ಷ, ಐವತ್ತು ವರ್ಷ ಈ ಮನಸ್ಸನ್ನ ಹಿಡಿದಿಡಕ್ಕಾಗಿಲ್ಲ ನಮ್ಗೆ. ಅಲ್ಲಿಗೆ ಓಡೋದು, ಇಲ್ಲಿಗೆ ಓಡೋದು, ಇದನ್ನು ಮಾಡು, ಅದನ್ನು ಮಾಡು, ಇದು ತೆಗಿ, ಅದನ್ನ ಹಾಕು. ಹಾಗಾಗಿ ಪಾಪ ಅದನ್ನ ಒಂದೇ ಸರಿ ನೀವು ಕೂರ್ಸೋದಕ್ಕಾಗಲ್ಲ, ಕೂರ್ಸೋದಕ್ಕಾಗಲ್ಲ. ಕೂತ್ರು ಅದು ಹೋಗೋದೆ. ನೀವೇನ್ ಮಾಡೋದು? ಪ್ರಜ್ಞೆಯಿಂದ ಇರೋದಷ್ಟೇ. ಧ್ಯಾನಕ್ಕೆ ಕೂತಾಗ ಮನಸ್ಸನ್ನ ಬಹಳ ದಿನ ಬೇರೆದಕ್ಕೆ ಟ್ರೈನ್ ಮಾಡಿರೋದಕ್ಕೆ ಪಾಪ ಅದರ ಅಭ್ಯಾಸ ಅದು. ಈಗ ಹೊಸ ದಾರಿಯಲ್ಲಿ ಅದನ್ನ ಶುರು ಮಾಡ್ತಾ ಇದೀವಿ. ಹೊಸ ದಾರಿಯಲ್ಲಿ ಶುರು ಮಾಡುವಾಗ ಬಿಗಿನಿಂಗ್ ನಮಗ್ ತೊಂದರೆ ಆಗತ್ತೆ. ಆಮೇಲೆ ಬರ್ತಾ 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 ಹೌದಲ್ಲ ಅಂತ ನಿಮಗ್ ಗೊತ್ತಾಗತ್ತೆ. ಹತ್ತು ನಿಮಿಷ ಎಷ್ಟು, ಐದ್ ನಿಮಿಷ ಪೂರಾ ಕೇಳಿದ್ನೋ, ಹತ್ತು ನಿಮಿಷ ಹೇಳಿದ್ನೋ? ಐದ್ ನಿಮಿಷ ಹೇಳ್ದೆ. ಅದನ್ನ ಇನ್ನೂ ಕಡಿಮೆ ಮಾಡ್ರಿ ಅಂತೀರಾ? ಬಿಗಿನಿಂಗ್ ಐದ್ ನಿಮಿಷ ಕೂತಾಗ ಐದು ನಿಮಿಷದಲ್ಲಿ ನಾಲ್ಕು ನಿಮಿಷ ನೀವು ಹೊರಗಡೆ ಹೋಗ್ತೀರಾ, ನಾಲ್ಕೂವರೆ ನಿಮಿಷ ಹೊರಗಡೆ ಹೋಗ್ತೀರಾ, ನಾಲ್ಕು ಮುಕ್ಕಾಲ್ ನಿಮಿಷ ಹೊರಗಡೆ ಹೋಗ್ತೀರಾ. ಟೆನ್ಷನ್ ಮಾಡ್ಕೊಳ್ಳೋದಿಲ್ಲ. ಐದು ನಿಮಿಷದಲ್ಲಿ ನಿಮಗೆ ಹದಿನೈದು ಸೆಕೆಂಡ್ ಕಾಮ್ ಆಗಿ ಕೂತ್ರೆ ದೊಡ್ಡ ಸಾಧನೆ ಅದು.
ಆಮೇಲೆ ಅದು ಇಪ್ಪತ್ತು ಸೆಕೆಂಡ್ ಆಗಲಿ, ಆಮೇಲೆ ಒಂದು ವಾರಕ್ಕೆ ಮೂವತ್ತು ಸೆಕೆಂಡ್ ಆಗಲಿ, ಒಂದು ಹದಿನೈದು ದಿನ ಇಪ್ಪತ್ತು ದಿನ ಮಾಡಿದ ಮೇಲೆ ಒಂದು ಐವತ್ತು ಸೆಕೆಂಡಿಗೆ ಬರೋಣ. ಒಂದು ಆರು ತಿಂಗಳು ಮಾಡಿದ ಮೇಲೆ ಐದು ನಿಮಿಷ ಧ್ಯಾನಕ್ಕೆ ಕೂತ್ರೆ ಐದು ನಿಮಿಷದಲ್ಲಿ ನನಗೆ ಮೂರು ಅಥವಾ ನಾಲ್ಕು ನಿಮಿಷ ಕೂರ್ಲಿಕ್ಕೆ ಸಾಧ್ಯ ಆಗತ್ತೆ ಅಂತ ನಿಮ್ಗನ್ಸುತ್ತೆ. ಅವಾಗ ನೀವೇ ಹೇಳ್ತೀರಿ, ಐದು ನಿಮಿಷ ಶಾರ್ಟ್ ಆಗಿದೆ ಸ್ಪ್ಯಾನು, ಹತ್ತು ನಿಮಿಷ ಎಕ್ಸ್ಟೆಂಡ್ ಮಾಡೋಣ ಅಂತ. ಹತ್ತು ನಿಮಿಷದ ನಂತರ ನಿಮಗೆ ಗೊತ್ತಾಗತ್ತೆ ಒಂದು ಗಂಟೆ ಮಾಡೋಣ ಅಂತ. ಒಂದು ಗಂಟೆ ಮಾಡಿದ ಮೇಲೆ ವಿಶಾಲಾಕ್ಷಿ ಅಕ್ಕಗೆ ಗೊತ್ತಾಗತ್ತೆ ಐದು ಗಂಟೆ ಮಾಡಿದ್ರು ಅಷ್ಟೇ ಅಂತ. ವಿಶಾಲಾಕ್ಷಿ ಅಕ್ಕ ಧ್ಯಾನಕ್ಕೆ ಕೂತ್ರೆ ಆ ಒಮ್ಮನಿಗೆ ಅರ್ಧ ಗಂಟೆ ಕೂರೋದು ಅಷ್ಟೇ, ಐದು ಗಂಟೆ ಕೂರೋದು ಅಷ್ಟೇ, ಅವರಿಗೆ ವ್ಯತ್ಯಾಸ ಗೊತ್ತಾಗಲ್ಲ. ನಾನು ಏ ಈಗ ಐದು ಗಂಟೆ ಆಗ್ತಾ ಇದೆ ಅನ್ಸೋದೇ ಇಲ್ಲ. ಆ ಸ್ಥಿತಿಗೆ ಹೋಗುವಂತಹ ಧ್ಯಾನಕ್ಕೆ ನಾವು ಹೋಗ್ಬೇಕು. ಅದಕ್ಕೆ ಬೇರೆ ಏನೂ ಇಲ್ಲ. ನಮ್ಮ ಮನಸ್ಸು ಓಡೋಡ್ ಹೋಗತ್ತೆ, ಅದನ್ನ ಬೇಜಾರ ಮಾಡಿ ಎಳ್ಕೊಂಡು ಬರಬಾರ್ದು. ಅರ್ಥ ಆಯ್ತು? ಎಲ್ಲೋ ಹೋಯ್ತು ಅಂತ ಟೆನ್ಷನ್ ಮಾಡ್ಕೊಳ್ಬಾರ್ದು. ನಿಧಾನ, ಹಾ ಎಲ್ಲಿ ಹೋಗಿದೆ ಅಲ್ಲ ನನ್ನ ಮನಸ್ಸು, ನಾನು ಇಲ್ಲಿದ್ದೀನಿ ಬಟ್ ನನ್ನ ಮನಸ್ಸು ಅಲ್ಲಿಗೆ ಹೋಗಿದೆ, ನಿಧಾನಕ್ಕೆ ಬಾರಪ್ಪ ಇಲ್ಲೇ ಇರು ಅಂತ ಕರ್ಕೊಂಡು ಬರೋದು. ಇದನ್ನ ಗೌತಮ ಬುದ್ಧ ವಿಪಸನದಲ್ಲಿ ಹೇಳ್ತಾರೆ. ವಿಪಸನದಲ್ಲಿ ಬರೀ ಅಬ್ಸರ್ವೇಷನ್ ಅಷ್ಟೇ. ಎಷ್ಟು ಮೈನ್ಯೂಟ್ ಅಬ್ಸರ್ವೇಷನ್ ಮಾಡ್ತಾ ಹೋಗ್ಬೇಕಂದ್ರೆ, ಉಸಿರನ್ನ ಮೊದಲು ಉಸಿರ ಮೇಲೆ ಗಮನ ಇಡ್ತೀವಿ, ಆಮೇಲೆ ಗೊತ್ತಾಗತ್ತೆ ಹಾ ಉಸಿರು ದೇಹ ಒಂದ್ಸರಿ ಎಕ್ಸ್ಪ್ಯಾಂಡ್ ಆಗತ್ತೆ, ಒಂದ್ಸರಿ ಕಡಿಮೆ ಆಗತ್ತೆ ಅನ್ನೋದು ಗೊತ್ತಾಗತ್ತೆ. ಮೊದ್ಲು ಬರೇ ಉಸಿರು ಬರೋದು ಹೋಗೋದು ಗೊತ್ತಾಗೋದು, ಆಮೇಲೆ ಇಲ್ಲ ದೇಹ ಎಕ್ಸ್ಪ್ಯಾಂಡ್ ಆಗ್ತಾ ಇದೆ ಕಡಿಮೆ ಆಗ್ತಾ ಇದೆ ಅನ್ನೋದು ಗೊತ್ತಾಗತ್ತೆ. ಆಮೇಲೆ ಅರೆ ಬರೇ ಶ್ವಾಸಕೋಶದಲ್ಲಿ ಅಷ್ಟೇ ಉಸಿರಾಡ್ಲಲ್ಲ, ನಮ್ಮ ದೇಹದ ಪ್ರತಿ ಭಾಗದಲ್ಲೂ ಉಸಿರಾಟ ಆಗ್ತಾ ಇದೆಯಲ್ಲ ಗೊತ್ತಾಗಕ್ ಶುರು ಆಗತ್ತೆ. ಉಸಿರು ತಗೊಳ್ಳುವಾಗ ಈ ಮೂಗಿಗೆ ಗಾಳಿ ತಾಗೋದು ನಮಗ್ ಗೊತ್ತಾಗತ್ತೆ. ಒಂದೇ ಸರಿ ಅದು ಗೊತ್ತಾಗಲ್ಲ, ಯಾಕಂದ್ರೆ ದಡ್ಡ ಬಿದ್ದುಬಿಟ್ಟಿದೆ ನಮ್ಗೆ. ನಿಧಾನ ಆಮೇಲೆ ನಮಗ್ ಗೊತ್ತಾಗತ್ತೆ ಈ ಮೂಗಿಂದ ಗಾಳಿ ಹೋಗ್ತಾ ಇದೆಯೋ ಅಥವಾ ಈ ಮೂಗಿಂದ ಹೋಗ್ತಾ ಇದೆಯೋ. ಬಹಳ ಜನರಿಗೆ ಗಾಳಿ ಹೋಗೋದೇ ಗೊತ್ತಾಗಲ್ಲ, ಅದು ಸಮಸ್ಯೆ. ನಿಧಾನ ಗೊತ್ತಾಗತ್ತೆ. ಇನ್ನೂ ಅಬ್ಸರ್ವ್ ಮಾಡ್ತಾ ಹೋದ್ರೆ ನಿಮ್ಮ ಉಸಿರನ್ನ, ಉಸಿರು ಗಾಳಿ ಒಳಗೆ ಹೋಗುವಾಗ ತಣ್ಣಗನ್ಸತ್ತೆ, ಹೊರಗೆ ಬರ್ಬೇಕಾದ್ರೆ ಬಿಸಿ ಅನ್ಸತ್ತೆ. ಇದು ಯಾವಾಗಾಗತ್ತೆ ಅಂದ್ರೆ ಅತೀ ಸೂಕ್ಷ್ಮ ಆದಾಗ. ಆ ಸೂಕ್ಷ್ಮತೆಯನ್ನ ಗಮನಿಸ್ತಾ ಹೋಗ್ಬೇಕು. ನೀವು ಬೇರೆ ಎಲ್ಲೆಲ್ಲೋ ಹೋಗೋದಲ್ಲ, ಏನಾಗತ್ತೆ ಅದು ಗಮನಿಸ್ಬೇಕು. ಆಮೇಲೆ ಧ್ಯಾನಕ್ಕೆ ಭ್ರಮೆಗೆ ಬಹಳ ಸಣ್ಣ ವ್ಯತ್ಯಾಸ ಎಳೆ.
ನಾವು ಭ್ರಮೆ ಒಳಗೆ ಬೀಳಬಾರದು. ಧ್ಯಾನಕ್ಕೆ ಕೂರೋರು ಇದನ್ನ ಗಮನಿಸ್ಬೇಕು. ಭ್ರಮೆ ಒಳಗೆ, ಕಲ್ಪನೆ ಒಳಗೆ ಹೋಗ್ಬಿಡ್ಬಾರ್ದು. ಏ ನಾನು ಕೂತೆ, ನನಗೇನೋ ದೇವ್ರ ಪ್ರತ್ಯಕ್ಷ ಆಯ್ತು, ಏನೋ ಪವಾಡ ಆಯ್ತು, ಆಹಾ, ಆ ಭ್ರಮೆ ಒಳಗೆ ಬಿಡಬೇಡಿ. ಏನು ನಿಮ್ಮ ಅನುಭವಕ್ಕೆ ಬರ್ತಾ ಇದೆ ಅದಷ್ಟೇ ಸತ್ಯ. ನಿಮ್ಮ ಅನುಭವಕ್ಕೆ ಕಾಲು ಪದ್ಮಾಸನ ಹಾಕಿ ಕೂತಿದ್ದೀರಿ, ಕಾಲು ನೋವಾಗ್ತಾ ಇದೆ, ಅದು ನಿಮ್ಮ ಅನುಭವಕ್ಕೆ ಬರ್ತಾ ಇದೆ, ಬೇಜಾರಾಗೋದಿಲ್ಲ, ಆ ಅನುಭವ ಸತ್ಯ. ಕೂತಿದ್ದೀರಿ, ಬೆನ್ನು ಆಗ್ತಾ ಇದೆ, ಅದು ನಿಮ್ಮ ಅನುಭವಕ್ಕೆ ಬರ್ತಾ ಇದೆ, ಅದು ಸತ್ಯ. ಉಸಿರು ಆಡ್ತಾ ಇದ್ದೀರಿ, ಉಸಿರು ಒಳಗ್ ಹೋಗ್ತಾ ಇದೆ, ಹೊರಗೆ ಬರ್ತಾ ಇದೆ, ಅದು ಸತ್ಯ. ಉಸಿರು ಪ್ರತಿ ದೇಹದ ಕಣಕಣದಲ್ಲೇ ಆಗ್ತಾ ಇದೆ, ಅದು ನಮಗ್ ಗೊತ್ತಾಗ್ತಾ ಇದೆ, ಅದು ಸತ್ಯ. ಹ್ಮ್ ಏನೋ ಒಂದು ಬೆಳಕು ಬಂತು, ಏನೋ ಒಂದು ದೇವರು ನೋಡ್ದಂಗಾಯ್ತು, ಹಾ ನನಗೆ ಎನ್ಲೈಟನ್ಮೆಂಟ್ ಆಯ್ತು, ಆ ಇದಕ್ಕೆ ಹೋಗ್ಬೇಡಿ, ಭ್ರಮೆಗೆ ಹೋಗ್ಬೇಡಿ, ನಿಮ್ಮ ಅನುಭವಕ್ಕೆ ಬರಬೇಕು. ಎಸ್, ನನ್ನಲ್ಲಿ ಚಕ್ರಗಳು ಓಪನ್ ಆಗ್ತಾ ಇದ್ದಾವೆ, ಕಲ್ಪನೆಯಿಂದ ಓಪನ್ ಆಗಲ್ಲ, ಬಡದು ಅಲಗಾಡಿಸಿ ಹೇಳಿದಂಗೆ ಓಪನ್ ಆಗತ್ತೆ. ಅರ್ಥ ಆಯ್ತಾ? ಯಾವ ಕಲ್ಪನೆನೂ ಇಲ್ಲ ಇದರಲ್ಲಿ. ನಿಮಗೆ ಏನು ಸತ್ಯ ಅನ್ಸತ್ತೆ ಅದನ್ನಷ್ಟೇ ಅನುಭವಿಸೋದು. ಸೊ ಈ ದಾರಿಯಲ್ಲಿ ಹೋಗ್ತಾ ಹೋಗ್ತಾ ಬಹಳಷ್ಟು ಜನ ನಾವೇನು ತಪ್ಪು ಮಾಡ್ಬಿಡ್ತೀವಿ ಅಂದ್ರೆ, ನಿಸರ್ಗದ ಸತ್ಯಗಳು ನಮಗ ಅರ್ಥ ಆಗ್ತಾವ ಅಷ್ಟೇ, ಬೇರೆ ಏನೂ ಅಲ್ಲ. ಭೂಮಿಗೆ ಗುರುತ್ವಾಕರ್ಷಣ ಬಲ ಇದೆ, ಹೌದಾ? ಯಾರು ಕಂಡುಹಿಡಿದಿದ್ದು ಗುರುತ್ವಾಕರ್ಷಣ? ಆ ಆ ಐಸಾಕ್ ನ್ಯೂಟನ್. ಮತ್ ಬೇರೆ ಯಾರೋ ಹೇಳಿದ್ರಲ್ಲ, ಬೇರೆ ಹೆಸರು ಅದೇ ಹೇಳಿದ್ದ. ಐಸಾಕ್ ನ್ಯೂಟನ್ ಗಿಡದ ಕೆಳಗೆ ಒಂದ್ಸರಿ ಮಲ್ಕೊಂಡ, ಅವನ ತಲೆ ಮೇಲೆ ಯಾವ್ದೋ ಹಣ್ಣು ಬಿತ್ತು. ಆ ಆಪಲ್ ಬಿತ್ತ? ನೋಡ್ಕೊಳ್ಳಿ, ಯಾಕಂದ್ರೆ ಅಲ್ಲಿ ಆಪಲ್ ಬೆಳೀತಾರೋ ಇಲ್ಲೋ, ಬಟ್ ಯಾವ್ದೋ ಒಂದು ಹಣ್ಣು ಬಿತ್ತು. ನಾವು ಸುಲಭ ಇರ್ಲಿ ಅಂತ ಆಪಲ್ ಅನ್ಕೊಂಡ್ವಿ, ಒಟ್ಟು ಒಂದು ಹಣ್ಣು ಬಿತ್ತು. ಅವನು ಯೋಚನೆ ಮಾಡ್ದ, ಇದು ಕೆಳಗೆ ಯಾಕೆ ಬಿತ್ತು, ಮೇಲೆ ಯಾಕೆ ಹೋಗ್ಲಿಲ್ಲ ಅಂತ. ಆಮೇಲೆ ಗೊತ್ತಾಯ್ತು ಭೂಮಿಗೆ ಗುರುತ್ವಾಕರ್ಷಣ ಬಲ ಇದೆ ಅಂತ. ಅವನು ಹೇಳೋದಕ್ಕೆ ಮುಂಚೆ ಇತ್ತೋ ಇಲ್ವೋ? ಇತ್ತೋ ಇಲ್ವೋ? ಏನ್ ಗುರುತ್ವಾಕರ್ಷಣ ಇವನು ಹೇಳಿದ ಮೇಲೆ ಶುರು ಆಯ್ತು? ಹೌದು, ಮೊದ್ಲೇ ಇತ್ತು ತಾನೆ. ಹಂಗೆ ಈ ನಿಸರ್ಗದಲ್ಲಿ ಎಲ್ಲವೂ ಆಲ್ರೆಡಿ ಇದೆ. ವಿಜ್ಞಾನ ವಿಜ್ಞಾನ ಯಾವುದನ್ನು ಹೊಸದನ್ನ ಕಂಡುಹಿಡಿಯೋದಿಲ್ಲ. ವಿಜ್ಞಾನ ಏನಿದೆ ಅದನ್ನ ನಮಗ್ ತಿಳಿಸತ್ತೆ. ಅರ್ಥ ಆಯ್ತಾ? ಆ ವಿಜ್ಞಾನ ಏನೆಲ್ಲ ತಿಳಿಸತ್ತೆ, ಆಧ್ಯಾತ್ಮದ ಮೂಲಕ ಅದನ್ನು ಮೀರಿದ್ದ ಈ ನಿಸರ್ಗದ ರಹಸ್ಯಗಳನ್ನ ನಾವು ಅರ್ಥ ಮಾಡ್ಕೊಳ್ತೀವಿ. ಅರ್ಥ ಆಯ್ತು? ಅರ್ಥ ಆಯ್ತಾ? ಸೊ ಹಾಗಾಗಿ ಧ್ಯಾನ ಮಾರ್ಗದಲ್ಲಿ ಹೋಗುವಾಗ ನಿಮಗೆ ಗೊತ್ತಾಗತ್ತೆ, ಮನಸ್ಸು ಶಾಂತ ಆಗತ್ತೆ ಮೊದಲು. ಆಮೇಲೆ ಕೆಲವೊಂದು ಕಷ್ಟದ ಪರಿಸ್ಥಿತಿಗಳು ಅವಾಗೆ ಅವೇ ದೂರ ಆಗ್ತಿರ್ತವೆ ನಿಮಗನ್ಸತ್ತೆ. ನಾನು ಸುಮ್ಮನೆ ಯಾವಾಗಾರ ನಮ್ಮ ಮನೆಗೆ ಧ್ಯಾನದಲ್ಲಿ ಹೆಂಗ್ ಓಡಾಡಬೇಕಾದ್ರೆ ವಿಶಾಲಾಕ್ಷಿ ಅಕ್ಕ ಬಹಳ ದಿನ ಆಯ್ತಲ್ಲ ಬಂದಿಲ್ಲ ಅಂತ ಹೇಳಿ ಅನ್ಕೊಂಡ್ರೆ ಸಾಕು, ಮರುದಿನ ವಿಶಾಲಾಕ್ಷಿ ಅಕ್ಕ ಬಂದಿರ್ತಾರೆ ಅಲ್ಲಿ. ಏನೋ ಒಂದು ಅನಾಹುತ ಆಗೋದಿದೆ, ಅದು ಮೊದಲೇ ನಿಮಗೆ ಗೊತ್ತಾಗತ್ತೆ. ಇವು ಎಲ್ಲವೂ ನಿಸರ್ಗದ ರಹಸ್ಯಗಳಷ್ಟೇ, ಅದೇನು ಪವಾಡಗಳು ಅಲ್ಲ. ಅರ್ಥ ಆಯ್ತು? ಇವು ಅನುಭವಕ್ಕೆ ನಿಮಗೆ ಬಂತು ಅಂದ ತಕ್ಷಣ ಟೆನ್ಷನ್ ಆಗಿ ದಾರಿ ಬಿಟ್ರಿ ಅಂದ್ರೆ ನೀವು ಧ್ಯಾನದ ಮಾರ್ಗದಿಂದ ದೂರ ಹೋಗ್ಬಿಡ್ತೀರಿ. ಇನ್ನು ಇವೆಲ್ಲ ಹೇಗೆ ಅಂದ್ರೆ ರೈಲ್ವೆ ಸ್ಟೇಷನ್ ಇದ್ದ ಹಾಗೆ. ನೀವು ಟ್ರೈನ್ ಹತ್ತೀರಾ, ಟ್ರೈನ್ ಹತ್ತಿ ಧ್ಯಾನದ ಟ್ರೈನ್ ಹತ್ತಿ ಹೋಗುವಾಗ ನಿಮಗೆ ಅನುಭವ ಆಗಕ್ ಶುರು ಆಗ್ತವೆ ಇವೆಲ್ಲ. ಇವೇನು ಹೊಸದಲ್ಲ, ಇದು ನಿಸರ್ಗದಲ್ಲಿ ಇರೋದೇ. ಅದನ್ನ ಗ್ರಹಿಸುವಷ್ಟು ನೀವು ಸೂಕ್ಷ್ಮಮತಿ ಆಗ್ತೀರಿ ಅಷ್ಟೇ, ಬೇರೆ ಏನೂ ಅಲ್ಲ. ಈಗ ಬೇರೆಯವರು ಎಲ್ಲಿಂದನೋ ಮಾತಾಡ್ತಾರೆ, ನಾನು ಇಲ್ಲಿ ಮೊಬೈಲ್ ಎತ್ತಿದ್ರೆ ಅವ್ರ ಧ್ವನಿ ಗೊತ್ತಾಗತ್ತೆ. ಹಿಂದೆ ನಮ್ಮ ಋಷಿ ಮುನಿಗಳು, ಅವ್ರಿಗೆ ಮೊಬೈಲ್ ಇಲ್ಲ, ಈ ಮ್ಯಾಗ್ನೆಟಿಕ್ ಬೇಬಿಗೆ ಕನೆಕ್ಟ್ ಆಗ್ತಿದ್ರು. ನಾನು ಒಂದ್ಸರಿ ಒಂದು ಮೂರು ವರ್ಷದ ಹಿಂದೆ, ಬಹಳ ಹೊತ್ತು ಮಾತಾಡಿದ್ನಾ, ಸಾರಿ, ಮುಗಿಸ್ತೀನಿ. ಇದು ಒಂದು ಮೂರು ನಾಲ್ಕು ವರ್ಷದ ಹಿಂದೆ ನಾನು ಇದಕ್ಕೆ ಹೋಗಿದ್ದೆ, ಓಂ ಶಾಂತಿ ಅವ್ರದ್ದು ಯಾವ್ದು, ಹಾ ಮೌಂಟ್ ಅಬುಗೆ ಹೋಗಿದ್ದೆ. ನನಗೆ ಅಕ್ಕ ಅವರು ಮೇನ್ ಸಿಸ್ಟರ್ ಇದಾರಲ್ಲ, ಅವರಿಗೆ ಭೇಟಿ ಮಾಡಿಸ್ಲಿಕ್ಕೆ ಕರ್ಕೊಂಡು ಹೋದ್ರು. ಇಡೀ ಜಗತ್ತಿನ ಪ್ರಮುಖರು ಅವರಿಗೆ ಬಂದಾಗ ಭೇಟಿ ಆಗ್ತಿರ್ತಾರೆ. ನಾನು ಹೋದ ಕ್ಷಣಕ್ಕೆ ಒಬ್ರು ಒಂದು ದೇಶದ ಪ್ರಧಾನಮಂತ್ರಿ ಬಂದಿದ್ರು. ಸಣ್ಣ ದೇಶ, ದೊಡ್ಡ ದೇಶ ಅಲ್ಲ, ನೈಜೀರಿಯಾ ಆ ತರ. ಆ ದೇಶದ ಪ್ರಧಾನಮಂತ್ರಿ ಬಂದಿದ್ರು, ಅವರು ಭೇಟಿ ಆಗ್ತಾ ಇತ್ತು. ನಾನು ಅದೇ ಹಾಲಲ್ಲಿ ಕೂತಿದ್ದೆ, ನನಗೆ ಅಕ್ಕ ಕರ್ಕೊಂಡು ಹೋಗಿದ್ರು. ಈ ಅವಾಗ ಅವರಿಬ್ರು ಮಾತಾಡ್ತಾ ಇರೋದನ್ನ ಗಮನಿಸಿದೆ ನಾನು. ಅವರು ಅವರ ದೇಶದ ಭಾಷೆ ಮಾತಾಡ್ತಿದ್ರು, ಇವರಿಗೆ ಆ ದೇಶದ ಭಾಷೆ ಅರ್ಥ ಆಗ್ತಿರ್ಲಿಲ್ಲ, ಅದನ್ನ ಟ್ರಾನ್ಸ್ಲೇಟ್ ಮಾಡ್ತಿದ್ರು. ಟ್ರಾನ್ಸ್ಲೇಷನ್ ಹೇಗಿತ್ತು ಅಂದ್ರೆ, ಆ ನೈಜೀರಿಯಾ ಪ್ರಧಾನಿ ಮಾತಾಡಕ್ ಶುರು ಮಾಡಿದ ತಕ್ಷಣ ಇವರು ಶುರು ಆಗ್ತಿತ್ತು, ಅವ್ರದ್ದು ಮುಗಿದ ತಕ್ಷಣ ಇವ್ರದ್ದು ಮುಗಿತಿತ್ತು. ಅಂದ್ರೆ ನಾವೆಲ್ಲ ಟ್ರಾನ್ಸ್ಲೇಷನ್ ಮಾಡಬೇಕು ಅಂದ್ರೆ ಪೂರ್ತಿ ಅವ್ರ ಮಾತು ಕೇಳಿದ ಮೇಲೆ ಅದನ್ನ ನಾವು ಅರ್ಥ ಮಾಡ್ಕೊಂಡು ಅದನ್ನ ನಮ್ಮ ಕನ್ನಡಕ್ಕೆ ತಂದು ಕನ್ನಡದಲ್ಲಿ ಹೇಳ್ಬೇಕು, ಹೌದು ತಾನೇ? ಅವ್ರದ್ದು ಹಂಗಿರ್ಲಿಲ್ಲ, ಇಬ್ರು ಒಟ್ಟಿಗೆ ಶುರು ಮಾಡೋರು, ಇಬ್ರು ಒಟ್ಟಿಗೆ ಮುಗಿಸೋರು. ನನಗೆ ತಲೆ ಕೆಟ್ಟೋಯ್ತು. ಆಮೇಲೆ ಆ ಸಿಸ್ಟಮ್ನ ಫಾಲೋ ಮಾಡಿದೆ ನಾನು. ನೆಕ್ಸ್ಟ್ ಅವರು ಬ್ರೇಕ್ಫಾಸ್ಟಿಗೆ ಒಂದ್ ಕಡೆ ಹೋಗ್ತಿದ್ರು, ಅಲ್ಲಿ ನನಗೆ ಭೇಟಿ ಆದ್ರು. ಸಿಸ್ಟ್ರಿಗೆ ಕೇಳಿದೆ, ನೀವು ಈ ತರ ಟ್ರಾನ್ಸ್ಲೇಟ್ ಮಾಡ್ತಾ ಇದ್ರಿ ಹಿಂದಿಯಲ್ಲಿ ಆರ್ ಇಂಗ್ಲಿಷಲ್ಲಿ? I asked her, simultaneously you are translating without hearing what she was telling. ಅವಾಗ ಆವಮ್ಮ ನನಗೆ ಹೇಳಿದ್ಲು, ನಿಸರ್ಗದಲ್ಲಿ ಬಹಳಷ್ಟು ರಹಸ್ಯಗಳು ಇದಾವೆ, ಇವುಗಳನ್ನ ನಾವು ಅನ್ಲಾಕ್ ಮಾಡಿಲ್ಲ ಅಷ್ಟೇ. ಅದರಲ್ಲಿ ಒಂದು, ನಮ್ಮ ಬ್ರೈನನ್ನ ನಿಮ್ಮ ಬ್ರೈನಿಗೆ ಕನೆಕ್ಟ್ ಮಾಡಬಹುದು. ನಮ್ಮ ಬ್ರೈನನ್ನ ಇನ್ನೊಬ್ಬರ ಬ್ರೈನಿಗೆ ಕನೆಕ್ಟ್ ಮಾಡಿದ್ರೆ ಅವ್ರು ಏನು ಯೋಚನೆ ಮಾಡ್ತಾರೆ ಅದು ಆಟೋಮೆಟಿಕ್ ನಮ್ಗೆ ಗೊತ್ತಾಗುತ್ತೆ. ಅವ್ರು ಏನ್ ಮಾತಾಡ್ತಾರೆ ಅದು ಆಟೋಮೆಟಿಕ್ ನಮ್ಮ ಬಾಯಿಂದ ಬರುತ್ತೆ. ಇದೊಂದು ಸೈನ್ಸ್ ಅಷ್ಟೇ, ಮತ್ತೇನೂ ಅಲ್ಲ, ಸೈನ್ಸ್ ಅಷ್ಟೇ ಅಂತ ಹೇಳಿ ಹೇಳಿದ್ರು. ಸೊ ಇದು ಇಂತಹ ಬಹಳಷ್ಟು ಅನುಭವಗಳು ನಿಮಗೆ ಗೊತ್ತಾಗಕ್ಕೆ ಶುರು ಆಗಬಹುದು. ಬಟ್ ಧ್ಯಾನದಲ್ಲಿ ಗೊತ್ತಾದ ತಕ್ಷಣ ನೀವು ಇಳಿದ್ರಿ ಅಂದ್ರೆ ನಿಮ್ದು ರೈಲ್ವೆ ಸ್ಟೇಷನ್, ನೀವು ಇಳಿಬೇಕಾಗಿರೋ ಸ್ಟೇಷನ್ನೇ ಬೇರೆ, ನೀವು ಮಧ್ಯದಲ್ಲಿ ಇಳಿದ ಹಾಗೆ. ಇದನ್ನ ಪವಾಡ ಅಂತ ಹೇಳ್ತಾರೆ. ನನ್ನ ಪ್ರಕಾರ ಅದು ಪವಾಡ ಅಲ್ಲ, ಅದು ನಿಸರ್ಗದ ರಹಸ್ಯಗಳು. ಅವು ಕನೆಕ್ಟ್ ಆದಾಗಷ್ಟೇ, ನಿಸರ್ಗಕ್ಕೆ ಕನೆಕ್ಟ್ ಆದಾಗಷ್ಟೇ. ಸೊ ನಿಮ್ಮ ಗುರಿ ಮೋಕ್ಷದವರೆಗೆ ಹೋಗೋದು ಅಂದ್ರೆ ನಮ್ಮೆಲ್ಲರ ಗುರಿ ಸತ್ಯವನ್ನ ಅರ್ಥ ಮಾಡ್ಕೊಳ್ಳೋದಷ್ಟೇ, ಮತ್ತೇನೂ ಅಲ್ಲ. ಅದಕ್ಕೆ ಬುದ್ಧನಿಗೆ ತಥಾಗತ ಬುದ್ಧ ಅಂತ ಹೇಳಿದ್ರು. ಬಹಳಷ್ಟು ಜನ ಬುದ್ಧನನ್ನ ಅರ್ಥ ಮಾಡ್ಕೊಳ್ಳದೆ ಇರೋರ್ಗೆ ಏನ್ ಹೇಳ್ತಾರೆ ಅಂದ್ರೆ, ಬುದ್ಧ ದೇವ್ರನ್ನ ನಂಬಲಿಲ್ಲ, ಬುದ್ಧ ದೇವ್ರಿದಾನೆ ಅಂತ ಹೇಳಲೇ ಇಲ್ಲ ಅಂತ. ಬುದ್ಧನ ಎಲ್ಲಾ ಬೋಧನೆಗಳನ್ನ ಓದಿದ್ರೆ ಅದರಲ್ಲಿ ಅತಿ ಹೆಚ್ಚು ಬಳಸಿದ ಪದ ಸನಾತನ.
ಬುದ್ಧ ತಥಾಗತ ಬುದ್ಧ ಅಂತ ಯಾಕೆ ಹೇಳ್ತೀವಿ ಅಂದ್ರೆ, ನಾನು ದೇವರಿದಾನೆ ಅಂತ ನಿಮಗೆ ಹೇಳಿಬಿಟ್ರೆ ನೀವು ಪ್ರಯೋಗನೇ ಮಾಡಲ್ಲ, ದೇವರನ್ನ ಹುಡುಕೋ ಪ್ರಯೋಗ ಮಾಡಲ್ಲ ನೀವು. ಬುದ್ಧ ಹೇಳಿಬಿಟ್ಟಿದ್ದಾರೆ ದೇವರಿದಾನೆ ಅಂತ ಹೇಳಿ ನೀವು ಗ್ರಾಂಟೆಡ್ ಆಗಿ ತಗೊಂಡ್ ಬಿಡ್ತೀರಾ. ಹಾಗಾಗಿ ನಾನು ಸಾಕ್ಷಾತ್ಕಾರಕ್ಕೆ ಯಾವ ಮಾರ್ಗದಲ್ಲಿ ಹೋಗಿದ್ದೀನಿ ಆ ದಾರಿಯನ್ನ ನಾನು ನಿಮಗೆ ಹೇಳ್ತೀನಿ. ನನಗೇನು ಅನುಭವ ಆಗಿದೆ, ನಾನೇನು ಅನುಭವ ಪಡ್ಕೊಂಡಿದ್ದೀನಿ, ಆ ದಾರಿ ಯಾವುದು, ಅದಕ್ಕೆ ನಾನು ಸುಮಾರು ಎಂಟು ಒಂಬತ್ತು ವರ್ಷ ಕಷ್ಟಪಟ್ಟೆ ಆ ದಾರಿಯನ್ನು ಕಂಡುಹಿಡಿಲಿಕ್ಕೆ. ನಿಮಗೆ ಅಷ್ಟು ಟೈಮ್ ಉಳಿಯತ್ತೆ. ನೀವು ಆ ದಾರಿಯಲ್ಲಿ ಹೋಗಿ, ಆ ದಾರಿಯಲ್ಲಿ ಹೋದ ಮೇಲೆ ನಿಮಗೇನು ಅನುಭವ ಆಗುತ್ತೆ ಅದಷ್ಟೇ ಸತ್ಯ. ಅವಾಗ ನಿಮಗೆ ದೇವ್ರ ಪ್ರತ್ಯಕ್ಷ ಆದ ದೇವರ ಅನುಭವಕ್ಕೆ ನೀವು ಬಂದ ಅಂದ್ರೆ ದೇವ್ರ ನಂಬಿ. ಇದನ್ನ ಬುದ್ಧ ಹೇಳಿದ್ದು. ಅದನ್ನ ವಿಪಸನದ ಮೂಲಕ ಎಲ್ಲ ತನ್ನ ಶಿಷ್ಯರಿಗೆ ಅದನ್ನ ಕಲಿಸ್ತಿದ್ದ. ಆ ವಿಪಸನದ ಮಾರ್ಗ ಯಾವುದು ಅಂದ್ರೆ ಈ ಧ್ಯಾನ. ಹಾಗಾಗಿ ಧ್ಯಾನ ನಿಮ್ಮನ್ನ ಗುರುವಿನ ಕಡೆ ತೆಗೆದುಕೊಂಡು ಹೋಗತ್ತೆ. ಹಾಗಾಗಿ ಧ್ಯಾನ ಮಾಡಬೇಕು ಅಂದ್ರೆ ಸುಮ್ಮನೆ ಕಣ್ಣು ಮುಚ್ಚಿ ಕುತ್ಕೊಳ್ಳೋದು, ಮನಸ್ಸಿನ ಎಲ್ಲ ಆಲೋಚನೆಗಳನ್ನ ಬ್ರೇಕ್ ಮಾಡ್ತಾ ಹೋಗೋದು, ನಿಲ್ಲಿಸ್ತಾ ಹೋಗೋದು. ಒಂದೇ ಸರಿ ನಿಲ್ಸೋದಕ್ಕಾಗಲ್ಲ, ನಿಧಾನ ನಿಲ್ಲಿಸಿ. ಅರ್ಥ ಆಯ್ತಾ? ಅದಕ್ಕೆ ನಿಮಗೆ ಯಾವುದು ಸುಖಾಸನ ಆಗತ್ತೆ ಆ ಆಸನದಲ್ಲಿ ಕೂತ್ಕೊಳ್ಳಿ. ಕೊನೆಗೆ ಆ ಬುದ್ಧ ಅಧಿಷ್ಠಾನದವರೆಗೆ ತರ್ತಾರೆ. ಬಿಗಿನರ್ಸಿಗೆ ಒಂದೊಂದು ಸ್ಟೆಪ್ ಹೇಳ್ತಾರೆ. ಆ ನಂತರದಲ್ಲಿ ವಿತೌಟ್ ಬ್ಯಾಕ್ ಸಪೋರ್ಟ್ ನೀವು ಎರೆಕ್ಷನ್ ಅಲ್ಲೇ ಹಾಗೆ ಕೂರಿ ಅಂದ್ರೆ ಅಬ್ಸರ್ವೇಷನ್ಗೆ ಇನ್ನೂ ಹೆಲ್ಪ್ ಆಗತ್ತೆ ಅಂತ. ನಾನು ಈ ಮೈಕ್ ಇಲ್ಲದೆ ಮಾತಾಡಿದ್ರೆ ಎಲ್ಲರಿಗೂ ಕೇಳ್ತಿತ್ತಾ? ಹಾಗೆ ಈ ನಿಸರ್ಗದಲ್ಲಿ ಈ ವೇವ್ಸ್ ಇದಾವಲ್ಲ, ಅದರಲ್ಲಿ ಪಾಸಿಟಿವ್ ವೇವ್ ಅನ್ನ ಅಬ್ಸರ್ವ್ ಮಾಡ್ಲಿಕ್ಕೆ ಪಿರಮಿಡ್ ಅನ್ನುವಂತಹ ಟೆಕ್ನಿಕ್ ಅನ್ನ, ಇದು ಮೈಕ್ ಹೇಗೆ ಟೆಕ್ನಿಕ್ ಇದೆಯೋ, ಒಂದು ಮೈಕಲ್ಲಿ ಎಲ್ಲರಿಗೂ ಹೆಂಗ್ ಕೇಳತ್ತೋ ನಾನು ನಿಧಾನ ಮಾತಾಡಿದ್ರು, ಹಾಗೆ ಪಿರಮಿಡ್ ನಲ್ಲಿ ಆ ಸ್ಪೆಸಿಫಿಕ್ ಡಿಗ್ರಿಯಲ್ಲಿ, ಅದು ಈಜಿಪ್ಟ್ ನಲ್ಲಿ ಆ ಟೆಕ್ನಿಕ್ ಅನ್ನ ಕಂಡು ಹಿಡಿದ್ರು ಅವರು. ಹಾಗೆ ನೀವು ಪಿರಮಿಡ್ ಅಲ್ಲಿ ಕೂತರೆ ಈಸಿ ಪಾಸಿಟಿವ್ ವೈಬ್ರೇಷನ್ಸ್ಗೆ ನೀವು ಕನೆಕ್ಟ್ ಆಗ್ತೀರಾ. ಹಾಗಾಗಿ ಪಿರಮಿಡ್ ಅಲ್ಲಿ ಧ್ಯಾನ ಮಾಡಬೇಕು ಅಂತ ಹೇಳಿ ಪತ್ರಿಜಿಯವರು ಪಿರಮಿಡ್ ಧ್ಯಾನ ಅಭಿಯಾನವನ್ನ ಇಡೀ ಜಗತ್ತಿನ ತುಂಬಾ ತಂದ್ರು. ಅದರ ಉದ್ದೇಶ ಇಷ್ಟೇ. ಕೊನೆಯದಾಗಿ ಒಂದೇ ಹೇಳ್ತೀನಿ, ಆ ಇಲ್ಲಿಂದ ಹೊರ ರಾಜ್ಯದ ದೇವಸ್ಥಾನಗಳಿಗೆ ಹೋ ನೋಡಕ್ ಹೋದವ್ರು ಎಷ್ಟು ಜನ ಇದ್ದೀರಿ? ಮಂತ್ರಾಲಯ ಇರ್ಬೋದು, ಶ್ರೀಶೈಲ ಇರ್ಬೋದು, ಮಕ್ಕಳು ಯಾರೋ ಹೋಗಿಲ್ವಾ? ಔಟ್ ಆಫ್ ಸ್ಟೇಷನ್ ಧರ್ಮಸ್ಥಳ ಇರ್ಬೋದು. ಹಾ, ನಮ್ಮೂರಲ್ಲೂ ದೇವಸ್ಥಾನ ಇದೆ, ಅಲ್ಲಿಗೂ ದೇವಸ್ಥಾನಕ್ಕೆ ಹೋಗ್ತೀವಿ. ಹೋಗೋದು ತಪ್ಪಲ್ಲ. ನಾನಂತೂ ಪ್ರತಿ ತಿಂಗಳು ಶಬರಿಮಲೆಗೆ ಹೋಗ್ತೀನಿ, ಪ್ರತಿ ವರ್ಷಕ್ಕೊಂದ್ಸರಿ ಅಲ್ಲ, ಪ್ರತಿ ತಿಂಗಳು ಹೋಗ್ತಿದ್ದೆ ನಾನು.
ಆ ಅಲ್ಲೇ ಹೋದಾಗ ಕಣ್ಣು ಮುಚ್ಕೊಳ್ತೀವಿ, ಹೌದಲ್ಲ? ಅರೆ, ಹಾಗಿದ್ರೆ ಅಥಣಿಯಿಂದ ಐನೂರು ಕಿಲೋಮೀಟರ್ ದೂರ ಯಾಕೆ ಹೋಗ್ಬೇಕು ಕಣ್ಣು ಮುಚ್ಕೋಬೇಕಂದ್ರೆ? ಗೊತ್ತಾಯ್ತಾ ಯಾಕೆ ಕಣ್ಣು ಮುಚ್ಕೊಳ್ತೀವಿ ಅಂದ್ರೆ, ಆ ಧ್ಯಾನ ಸ್ಥಿತಿ ಇದೆಯಲ್ಲ, ಆ ಸ್ಥಿತಿ ಬಹಳ ಮುಖ್ಯ. ಆ ಸ್ಥಿತಿಯನ್ನ ತಲುಪೋದಕ್ಕೆ ನಮ್ಮ ಹಿರಿಯರು ಪವಿತ್ರ ದೇವಸ್ಥಾನಗಳು, ತೀರ್ಥಕ್ಷೇತ್ರಗಳು ಇವನ್ನ ಮಾಡಿದ್ರು. ನಾವು ಎಲ್ಲಿ ಹೋಗ್ತೀವಿ ಅಲ್ಲಿ ಆ ಸ್ಥಿತಿಗೆ ಬರ್ತೀವಿ. ನಿಮಗೆ ಹಂತ ಹಂತವಾಗಿ ಅಲ್ಲಿಂದ ಪ್ರಾರಂಭ ಮಾಡ್ತೀರಿ. ಆ ನಂತರದಲ್ಲಿ ಎಲ್ಲೇ ಸಂಕ್ರಟ್ಟಿ ಪಿರಮಿಡ್ ಕೆಳಗೆ ಕೂತಾಗ ನಿಮಗೆ ಹಿಮಾಲಯಕ್ಕೆ ಹೋದ ಸ್ಥಿತಿಯನ್ನ ಇಲ್ಲೇ ಪಡ್ಕೊಳ್ಳೋದಕ್ಕೆ ಸಾಧ್ಯ ಆಯಿತು ಅಂದ್ರೆ ನೀವು ಇಲ್ಲೇ ಕೂರ್ಬೋದು. ಆ ಸ್ಥಿತಿಗಾಗಿ ನಮ್ಮ ಪರ್ಯಟನ ಇರುತ್ತೆ, ಗೊತ್ತಾಯ್ತಾ?